ಇಂಥವೆಲ್ಲ ನೆನಪುಗಳನ್ನ ಮಹಾತ್ಮರ ನೆನಪನ್ನ ಯಾಕೆ ಮಾಡ್ತಾರಂದ್ರ ಅವ್ರು ನಮಗ್ ನೆನಪು ಹಾಕಿರ್ಬೇಕು. ಈಗ ನೋಡ, ಹಾಲು ಉಕ್ಕುವಾಗ ಒಂದ್ ಹನಿ ನೀರ್ ಯಾಕೆ ಹಾಕ್ತಾರ ಹೆಣ್ಮಕ್ಳು? ಹಾಲು ಉಕ್ಕಿ ಕೆಡಬಾರ್ದು ಅಂತೇಳಿ ನೀರ್ ಹಾಕ್ತಾರ. ಅದ ಒಂದಿಟ್ಟು ಪತ್ತಿ ಎಣ್ಣೆ ಹಾಕ್ತಾರ, ಮತ್ತ ಒಂದ್ ಎಣ್ಣೆ ಹಾಕ್ತಾರ. ಎದಕ್ಕ? ಅದ್ ಎಣ್ಣೆ ದೀಪ ಆರ್ಬಾರ್ದು ಅಂತೇಳಿ. ಹಂಗ ನಮ್ಮ ಬದುಕನ್ನ ಇವತ್ತಿಗೆ ಇಲ್ಲಿ ತನಕ ಕಟ್ಕೊಂಡ್ ನಮ್ಮ ಹಿರಿಯರ್ ಗಟ್ಟಿಯಾಗಿ ಇಟ್ಕೊಂಡ್ ಬಂದಿರಿ. ಅದಕ್ಕ ಇದನ್ನ ನನಗ್ ಹೇಳಿದ್ರೆ ಬರ್ಬೋದು, ಇಲ್ರಿ ನಮ್ದೆಲ್ಲಾ ಜಾನಪದದ ಬಳಗ ಐತಿ, ನೀವೆಲ್ಲಾ ಜಾನಪದ ಮಾತಾಡ್ರಿ, ಜಾನಪದ ಮಾತಾಡ್ರಿ ಅಂತ ಹೇಳಿದ್ರು. ಕರೆನ? ಎಳಿವುಣ್ಣ ಬರ್ರೋ ಕನ್ನಡ ತೇರ, ಎಳಿವುಣ್ಣ ಬರ್ರೋ ಕನ್ನಡ ತೇರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ, ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ, ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ, ಮಾಡಿ ಇಟ್ಟರೋ ತೇರಿಗೆ ಗಾಲಿ, ಎಳಿವುಣ್ಣ ಬರ್ರೋ ಕನ್ನಡ ತೇರ. ಹಗಲು ರಾತ್ರಿ ನಾಡಿಗೆ ದುಡದ, ಮನಸ್ಸನ್ನುವ ಮರ ಕಡದ, ಜ್ಞಾನದ ಬಾಚಿಲಿ ಕಟ್ಗಿ ಕೆತ್ತಿ ಚಿತ್ತರ ತೆಗೆದರ ಏನ್ ಚಂದೈತಿ, ಎಳಿವುಣ್ಣ ಬರ್ರೋ ಕನ್ನಡ ತೇರ. ಕೆತ್ತಿದ ಕಟ್ಗಿ ತೇರ ಮಾಡಿಸಿ, ಹಿರಿಯರ ಗಾಲಿ ತೇರಿಗೆ ತೊಡಸಿ, ಒಂದ ಗೂಡಲಂತೆಲ್ಲರ ಮನಸ, ಒಂದ ಗೂಡಲಂತೆಲ್ಲರ ಮನಸ, ಸಾಹಿತ್ಯ ಎಂಬುದು ಇಟ್ಟರ ಕಳಸ, ಎಳಿವುಣ್ಣ ಬರ್ರೋ ಕನ್ನಡ ತೇರ. ಜಾತಿ ಭೇದ ಎಲ್ಲಾನು ಮರ್ತ, ಇನ್ನರ ನಾವು ಹಿಡಿಯುವನು ಗುರ್ತ, ಜಾತಿ ಭೇದ ಎಲ್ಲಾನು ಮರ್ತ, ಇನ್ನರ ನಾವು ಹಿಡಿಯುವನು ಗುರ್ತ, ತೇರು ಜಗ್ಗುನೋ ಎಲ್ಲಾರು ಕೂಡಿ, ತೇರ ಜಗ್ಗುನೋ ಎಲ್ಲಾರು ಕೂಡಿ, ಕನ್ನಡಮ್ಮಗ ಶರಣ ಮಾಡಿ, ಎಳಿಯುವನು ಬರ್ರೋ ಕನ್ನಡ ತೇರ. ದೂರ ಯಾಕೆ ನೀವು ಸರದ ನಿಂತಿರಿ, ದೂರ ಯಾಕೆ ನೀವು ಸರದ ನಿಂತಿರಿ, ತೇರಿನ ಹಗ್ಗಕ್ಕ ಕೈಯ ಹಚ್ಚರಿ, ಎಳಿವುಣ್ಣ ಬರ್ರೋ ಕನ್ನಡ ತೇರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ, ಕೈಯ ಹಚ್ಚರಿ ಸಣ್ಣ ದೊಡ್ಡವ್ರ ಅಂತ ಹೇಳ್ತಾ ನೀವೆಲ್ಲರೂ ಸಣ್ಣವರಿಂದ ಹಿಡಿದು ದೊಡ್ಡವ್ರ ತಕ ನಮ್ಮ ಕನ್ನಡದ ಅಭಿಮಾನನ್ನ ಒಟ್ಟಿಯಾಗಿ ಗಟ್ಟಿಯಾಗಿ ಇಟ್ಕೊಂಡ್ ಕೂತಿರ್ಲ, ಅದು ಬಹಳ ದೊಡ್ಡದು, ಅದು ಬಹಳ ದೊಡ್ಡದು. ಅದಕ್ಕೆ ಯಾವುದು ನನಗನ್ನಿಸ್ತೈತಿ, ಇಲ್ಲಿ ಯಾವುದು ರಾಜಕೀಯ ಪ್ರಭಾವ ಯಾರ್ದು ಬೀರಂಗ್ ಕಾಣುದಿಲ್ಲ, ಬೀರಂಗ್ ಕಾಣುದಿಲ್ಲ. ಕರೆನ ಇರ್ಬೇಕು. ಯಾವಾಗ್ಲೂ ನಿಮ್ ಮುಂದೆ ಹೇಳ್ತೀನಿ, ರಾಜಕೀಯ ಅವ್ರ ಏಟ್ ಬೇಕ ಅಟ್ಟ ಉಪಯೋಗ ಮಾಡ್ಕೊಂಬೇಡ್ರಿ, ರಾಜಕೀಯ ಅವ್ರ ಬೆನ್ನ ಹತ್ತಿ ಹೋಗ್ಬೇಡ್ರಿ. ರಾಜಕೀಯ ಅವ್ರ ಅಂದ್ರ ಬಹಳ ಡೇಂಜರ್ ಕಂಪ್ನಿ ಅವ್ರು. ಯಾವ ಹೊತ್ನ್ಯಾಗ ಬಾಂಬ್ ಬಿಟ್ಟು ಯಾರು ಬಣ್ಣ ಸುಡ್ತಾರೋ ಯಾರು ಬಳಿ ಸುಡ್ತಾರೋ ಗೊತ್ತಿಲ್ಲ. ನೀವೆಲ್ಲರೂ ಏನ್ ಕೂಡಿ ಚಂದಂಗಿದ್ರಲ್ಲ ಹಿಂಗ ಕೂಡಿರಿ. ಜನ ಜಾತಿಗೆ ಆದಿತ್ಯ ಅವ್ರ ಏನ್ ಮಾಡ್ಬಿಡ್ತಾರ, ಜಾತಿ ಜಗಳ ಹಚ್ಚಿ ಏನೆಲ್ಲ ಆಕಾಡಿದ ಟಿಕಾಡ್ಯಾಟ ಹಾಲ್ನಂತ ಮನಸ್ಸಿನಾಗ ಉಪ್ಪು ಹಾಕಿ ಮನಸ್ಸನ್ನ ಕೆಡಿಸಿ ನಮ್ಮನ್ನು ಒಡಿಸಿ ನಮ್ಮನ್ನ ಹಾಳಾಕ್ ಬರ್ತಾರೋ.
ಮತ್ತ ಬಾತಿಗೆ ಬಾರ್ದವ್ರು ಊರಾಗ ಬಂದ್ ಹೊಕ್ಕ ಇದು ಮಾಡಿದ್ರ ಅಂದ್ರ ನಮ್ಮ ಪ್ರೀತಿ ಬಾಂಧವ್ಯ ಅವೆಲ್ಲ ದೂರ ಆಕಾವ್. ಅವನ್ನೆಲ್ಲಾ ದೂರ ಮಾಡ್ಕೋಬೇಡ್ರಿ. ನಿಜವಾಗ್ಲು ನೀವೆಲ್ಲಾ ನಮ್ಮ ಕನ್ನಡ ತಾಯಿ ಮಕ್ಕಳು, ನೀವು ಒಂದೇ ತಾಯಿ ಮಕ್ಕಳ ಗತೆನ. ಜನ ಜಾತಿಗೆ ಆದಿತ್ಯ ಮರಳ, ಜಾತಿ ಜಾತಿ ಒಳಗ್ ಹತ್ತೈತಿ ಜಗಳ, ಹತ್ತಿ ಉರ್ತೈತಿ ಜಾತಿ ಊರಿ, ಅವ್ರವ್ರ ಜಾತಿ ಅವ್ರಿಗೆ ವೈರಿ. ಬುದ್ಧಿ ಇದ್ದವ್ರು ಮ್ಯಾಲಕ್ ಹೋದರ ತೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ. ಎಲ್ಲಿ ಹೋದರು ಸೇರಿಕೆ ಇಲ್ಲ, ಹೋಗು ಬಂಡಿದ ಬಿಸ್ತರಿಕೆ ಇಲ್ಲ. ಜಾತಿ ಜಾತಿ ಒಳಗಿಲ್ಲ ಸೇರಿಕೆ, ಜಾತಿ ಚಪ್ಪರ್ಕೆಲ್ಲ ತೂತಿನ ನೆರಕಿ. ಉಳಕ ಹತ್ತಿದಾಗ ಹತ್ತಿಯ ಹಣ್ಣ, ಮ್ಯಾಲ ಚಂದ ಬಾಳ ಜಾತಿಗೆ ಬಣ್ಣ. ಬರುವಾಗ ಬೆನ್ನಿಂದ ಬರದಿಲ್ಲ ಜಾತಿ, ನಡುವ ಬಂದ ಇದು ಹತ್ಕೊಂಡೈತಿ. ಜಾತಿ ಬೆನ್ನ ಹತ್ತಿ ಜನ ಹೊಂಟರು, ಮಾನವ ಜಾತಿ ಒಂದು ಅನ್ನೋದು, ಮಾನವ ಜಾತಿ ಒಂದು. ನಾವೆಲ್ಲರೂ ಮಾನವ, ಯಾವ ಜಾತಿಯವ್ರೇ ಇರ್ಲಿ, ಈ ಊರಾನಾಗ ಏನು ಈ ಊರಾಗ ಏನಂದಿಲ್ಲ, ನೀವೆಲ್ಲರೂ ಒಂದೇ ತಾಯಿ ಮಕ್ಕಳು, ಯಾರು ಹೊರಗಿನವ್ರಿಲ್ಲ, ಯಾರು ಬ್ಯಾರೆ ಭೇದಿಲ್ಲ. ಆದ್ರ ಇವತ್ತಿಗೆ ನೀನು ಇಲ್ಲಿ ನಾ ಆ ಕಡೆ ಎಲ್ಲ ನೋಡಕತ್ತೀನಿ, ಹೆಣ್ಣು ಮಕ್ಕಳು ಗಂಡು ಹುಡುಗರಿಗೆ ಹೆಣ್ಣು ಸಿಗೋಲು ಎಲ್ಲಾ ಕಡೆ ನೋಡಕತ್ತೀನಿ. ಏನು ಅಂದ್ರ ಆ ಕಡೆ ಎಲ್ಲ ಏನ್ ಬಡ್ದತ್ತಂದ್ರ ನೌಕರಿ ಅವ್ನ್ ಬೇಡಕತ್ಯಾರ, ಹಳೆಯ ನೌಕರಿ ಅವ್ನ್ ಇರ್ಬೇಕತ್ತ. ಹೊಲ ಮಣಿ ಎಟ್ಟಕ್ಕೊಂದ್ ನೋಡ್ರಿ ನಿಮ್ ಮುಂದೆ ಹೇಳ್ತೀನಿ, ಹತ್ತಾರು ಕೂರಿ ಹೊಲ, ಬಾಯಿ ಕಬ್ಬ ನೀರ ಎಲ್ಲಾ ಇರ್ತತಿ. ಅವಾಗ ಹೆಣ್ಣು ಕೊಡಕ್ ಒಲ್ಲೆತ್ತಾರ, ಗಟ್ಟು ರೈತಗೆ ಹೆಣ್ಣು ಕೊಡಕ್ ಒಲ್ಲೆತ್ತಾರು. ಅವ್ನ ಸೊಂಟದ ಮ್ಯಾಗ ಉಡ್ದಾರ ವಾಜ್ಯ ಆಗಿರ್ತತಿ, ಅವಾಗ ನೌಕರಿ ಅವಾಗ ಹೆಣ್ಣು ಕೊಡ್ತೀವಂತಾರ. ಅದಕ್ಕ ನೀವು ನೌಕರಿ ಅವಾಗ ಹೆಣ್ಣು ಕೊಡ್ತೇವ ಅಂತೇಳಿ ತಾಯಿಗೌಡ್ರೆ ನೀವು ಯಾರು ಅನ್ಬ್ಯಾಡ್ರಿ. ಯಾಕಂದ್ರೆ ನಿಮ್ಮ ಮಣಿ ಚಲೋ ಅಳಿಯ ಮಗಳು ಕೊಡ್ಬೇಕಾರ ಅಳಿಯ ಚಲೋ, ಅವ್ನ ನಡಿ ನುಡಿ ಚಲೋ ಇತ್ತಂದ್ರೆ ಅವ್ನ ಬಡವ ಇರ್ಲಿ ಸಾಹುಕಾರ ಇರ್ಲಿ, ಅವ್ರ ತಿಪ್ಪಿ ಮೇಲೆ ನಿಂತು ಬಾಳೆ ಮಾಡ್ಕೊಂತಿರ್ಲಿ, ಅವನ ಹೆಂಡತಿ ಸಲುತ್ತಾನು ಅನ್ನೋದು ನಾ 10 ಮಂದಿ ಗೊತ್ತಾಕೈತೆ. ಅದು ಗೊತ್ತಾದ್ರೆ ಅವ್ನ ಮಗಳು ಕೊಟ್ಟಂದ್ರೆ ಅವ್ರ ಬಾಳೆ ನೆಟ್ಟಗ್ ಮಾಡಿದ್ರೆ ನಿಮ್ಗೆಲ್ಲಾ ಪುಣ್ಯ ಬರ್ತೈತಿ. ನೀವೆಲ್ಲಾ ಹಿರಿಯರು ಯಾರು ಈಗ ನೋಡ್ರಿ, ಅವೆಲ್ಲಾ ಏನ್ ಮಾಡ್ತಾರಂದ್ರ ನಮ್ ಹಿರಿಯರು ಅವಾಗ ಹೇಳ್ತಿದ್ರ, ಹತ್ತಾಳ ಕೊಟ್ಟ ಬಿತ್ತಾಳ ತಗೊಂಬ ಅಂತಿದ್ರ, ಹತ್ತಾಳ ಕೊಟ್ಟು ಬಿತ್ತಾಳ ತಗೊಂಬ ಅಂತ ಹೇಳ್ತಿದ್ರ. 1000 ಸುಳ್ಳು ಹೇಳಿ ಒಂದು ಲಗ್ನ ಮಾಡಂತ ಹೇಳ್ತಿದ್ರು, ಒಂದ್ ಸುಳ್ಳು ಹೇಳಿ. ಈಗ 1000 ಸುಳ್ಳು ಹೇಳಿ ಲಗ್ನ ಆಗುದು ನಿಂದ್ರಸವ್ರು ಬಂದಾರ, ನಿಂದ್ರಸವ್ರು ಬಂದಾರ. ಇವ್ರ ನೋಡ್ರಪ್ಪ ನಮ್ಮೂರ್ ಹಿರಿಯರು, ಉರುವ ಬೆಂಕಿ ಒಳಗ ಉಲ್ಲ ಒಯ್ಯವ್ರು, ಕಾಣಂಗಿಲ್ಲ ಹೊರಗಿನ ಮಂದಿಗೆ, ಉಡ್ದಂಗ ಇವ್ರಿಗೆ ಜೋಡ ನಾಲಿಗೆ, ಕೇಳವಂಗತ್ತಾರ ನೀನು ಬಿಡಬೇಡ, ಕೊಡವಂಗತ್ತಾರ ಅವಂಗ ಕೊಡ್ಬೇಡ. ಊರಾಗ ಜಗಳದ ಹುಕ್ಕಿ ಹತ್ತಿಸಿ ದಡ್ಡರ ಕಡೆಯಿಂದ ಶಾನ್ಯಾರನ್ನ ಬಡಿಸಿ ಬರ್ತಾರ ಹತ್ತಿದ ಉರಿ ಆರ್ಸಾಕ, ಕಟ್ಟಿ ಮೇಲೆ ಕೂತ ನ್ಯಾಯ ಹರ್ಯಾಕ. ಇವ್ರ ನೋಡ್ರಪ್ಪ ನಮ್ಮೂರ್ ಹಿರಿಯರು, ಇವ್ರ ನೋಡ್ರಪ್ಪ ನಮ್ಮೂರ್ ಹಿರಿಯರು. ಎಲ್ಲಾ ಕಡೆ ಇಂಥ ಮಂದಿ ಬಾಳ ಆಗೈತಿ. ನೀವು ಅಂತದಕ್ ಜಾಗ ಕೊಡ್ಬ್ಯಾಡ್ರಿ. ನೀವೇನ್ ಹೆಂಗಂದ್ರ ಅಂದ್ರ ಹಾಲ್ ಹೆಪ್ಪ ಹಾಕಿದ್ರೆ ಹೆಂಗ ಗಪ್ಪಣ ಹೆರ್ತ ಬೆರ್ತ ಮಜ್ಜಿಗೆ ಬೆಣ್ಣೆ ಹಾಕೈತು, ನೀವ್ ಹಂಗ ಇರ್ರಿ, ಇದು ಹೆಂಗೈತಿ ಹಿಂಗ ಅದ್ಭುತವಾಗಿರ್ರಿ ಅಂತ ನನಗಿಟ್ಟತಕ್ಕ ಹೇಳಿದ್ರು. ನೀವು ಜಾನಪದ ಬಗ್ಗೆ ಮಾತಾಡ್ಬೇಕ್ರಿ, ನಮ್ಮೆಲ್ಲ ಜಾನಪದದ ಊರ್ರಿ ಅಂತೆಲ್ಲ ಹೇಳಿದ್ರು. ಕಣಯಾರ ಕಡದಾರು, ನೀರ್ಯಾರ ಹೊಡೆದಾರು, ಹೊತ್ತೇರಿ ಮೇಟಿ ಜಡದಾರು, ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರು ಬಂದ ಮುರಿದಾರು, ಹಂತಿಯ ಹೊಡಿಯವರು ಹಂಚಿಕಿ ತೆಗೆದಾರ, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದ ಇಟ್ಟುಕೊಂಡ ಚಾ ಕುಡ್ದ ಹಂತಿ ಹೊಡೆದಾರು, ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ, ಬಿಂಕಿರ್ಲು ನಿಮ್ಮ ಮಣದಾಗ, ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ ಅಂತೇಳಿ ಹಂತಿ ಹೊಡೆಯವ್ರು ಹಾಡ್ತಿದ್ರು. ಬೆಳ್ಳಾನ ಬೆಳಗಾಗಿ ಬೆಳ್ಳಿ ಮೂಡಲಾರ್ದ ಹೊಳ್ಳಳ್ಳಿ ಮೇನ ಗರಿ ತೆಗೆದ, ಹೊಳ್ಳಳ್ಳಿ ಮೇನ ಗರಿ ತೆಗೆದ ಆಡ್ಯಾವ ಗರ್ತಿ ಗಂಗವನ ಉಡಿಯಾಗ. ಇಷ್ಟ ಅದ್ಭುತ ಮಾತನ್ನ ನಮ್ ಹಿರಿಯರು ಹಾಡ್ತಿದ್ರು, ನಮ್ ಹಿರಿಯರು ಹೇಳ್ತಿದ್ರು. ಆ ಹಂತಿ ಹೇಳ್ತಿದ್ರ, ಹಾಡ ಹಂತಿ ಹಾಡ ಹೇಳ್ತಿದ್ರ, ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ನಮ್ಮಲ್ಲೇ ಹಾಗೆ ಹಾಕಿ, ಹಾಡ ನಮ್ಮಲ್ಲೇ ಹಾಗೆ ಹಾಕಿ ಎಲೆ ಹುಡುಗ ಹಳಿಸೇರು ತಂದು ಅಳಕೋರು, ಹಳ್ಳದ ದಂಡಿಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ, ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಣಿಕೆ ತಂದ ಬರ್ಕೋರು ಅಂತೇಳಿ ಅವಾಗ ಹಂತಿ ಪದ್ದವ್ರು ಇರೋದ್ರ ಮ್ಯಾಗ ಹಾಡ್ತಿದ್ರು, ಅವ್ರು ಹಾಡ್ತಿದ್ರು, ಹಂತಿ ಪದ್ದವ್ರು ಹಾಡ್ತಿದ್ರು. ಲಗ್ನದಾಗ ಬೀಗರು ಮಣಿಗೆ ಬಂದ್ರ ಅವ್ರು ಎಂತಿಂತ ಪದಗಳು ಹಾಡ್ತಿದ್ರು, ಅವು ಎಂತಾವು. ಅವಾಗ ನಮ್ ಹಿರಿಯರು ಹೇಳ್ತಿದ್ರ, ಹಾಡಿದ್ರ ಅಂದ್ರ ಚಂದ ಮದ್ವಿ ಅಂದ್ರ ಚಂದ ಅಂತ, ಹಾಡಿದ್ರ ಮದ್ವಿ ಅಂದ್ರ ಚಂದ ಅಂತ, ಸತ್ತಾಗ ಕೂತ ಹತ್ರ ಹೆಣ ಚಂದ ಅಂತ ನಮ್ ಹಿರಿಯರು ಹೇಳ್ತಿದ್ರು. ಈ ಮಾತು ನಮ್ ಹಿರಿಯರು ಹೇಳ್ತಿದ್ರು. ಇನ್ನೊಂದು ಹೇಳ್ತಾರೆ, ಯಾವ ಅಂದ್ರ ನಿಜವಾಗ್ಲೂ ಈ ಸಣ್ಣ ಮಕ್ಕಳಿಗೆ ನಮ್ ತಾಯಿಗಳು ಅವಾಗ ಹೇಳ್ತಿದ್ರು, ಹೆಣ್ಮಕ್ಳು ಹೊಟ್ಟಿಲಿ ಆದಾಗ ಆ ನಾಲ್ಕರಾಗ ನಾಲ್ಕು ಬಂಕಿ ಬುತ್ತಡಿ ತಂದಾಗ ಆ ಎಂಬಲ್ ಗಡಿಗೆ ಪೂಜೆ ಮಾಡಿದಾಗ ಆ ಹೆಣ್ಮಕ್ಳು ಈಗೆಲ್ಲ ಟಿವಿಯಾಗ ನೋಡಿ ಹೆಣ್ಣ ಗಂಡ ಆಯ್ತಂತ ಹೇಳ್ತಾರೆ. ಈಗ ಅವಾಗ ನಮ್ ಹೆಣ್ಮಕ್ಳಿಗೆ ಏನು ಗೊತ್ತಿದ್ದಿದ್ದಿಲ್ಲ, ಏನೂ ಗೊತ್ತಿದ್ದಿದ್ದಿಲ್ಲ. ಈಗ ಇದನ್ನೇ ಹಾಡ್ತಾಳ ಅಂತ ಹೇಳ್ತಿದ್ರು. ಅವಾಗ ನಮ್ ಹೆಣ್ಮಕ್ಳು ಹೇಳ್ತಿದ್ರ, ಹೆಂಗ್ ಹೇಳ್ತಿದ್ರ ಅಂದ್ರ, ಆ ಎಂಬಲ್ ಗಡಿಗೆ ಪೂಜೆ ಮಾಡಿ ಆಕಿನ ಊಟಕ್ಕೆ ಕುಂದ್ರಿಸಿದ್ರ ಅಂದ್ರ ಆಕಿ ಹುಗ್ಗಿ ತಾಟ್ನ್ಯಾಗ ಕೈ ಇಟ್ರ ಗಂಡ ಹೊಡ್ತಾಳ, ಕರ್ಚಿಕಾಯಿ ಕೈಯಾಗ ಹಿಡಿದ್ರ ಹೆಣ್ಣು ಹೊಡ್ತಾಳ ಅಂತೇಳಿ ನಮ್ ಹಿರಿಯರು ಅವಾಗ ಹೇಳ್ತಿದ್ರು. ಹೌದಲ್ಲ ಕರೆ ಹೆಣ್ಣು ತಾಯಿಗಳ್ರೆ ಹೇಳ್ತಿದ್ರು ಅದನ್ನ ನಮ್ಮ ತಾಯಿಗಳು ಹೇಳ್ತಿದ್ರು, ಅವಾಗ ಹೇಳ್ತಿದ್ರು. ಮತ್ತ ಇನ್ನೊಂದು, ಈಗ ಕೈಲಾಸದಾಗ ಮ್ಯಾಲೆ ಸತ್ತವ್ರು, ಇವತ್ತು ಸತ್ತವ್ರು ಇಂಥ ಇಂಥ ಪ್ರಾಣಿ ಒಳಗ ಅವನ ಜೀವ ಹೋಗೈತಿ ಅಂತೇಳಿ ಇಲ್ಲೇ ಕುತ್ತಲ್ಲೇ ನಮ್ಮ ಹಿರಿಯರು ಹೇಳ್ತಿದ್ರು. ಎಂತ ಮಾತು ಅಂದ್ರೆ, ಅವಾಗ ಆ ಸತ್ತ 3 ದಿವ್ಸಕ್ಕ ತೌಡು ಕುಟ್ಟಿ, ಜೋಳದ ತೌಡ ಗೋಧಿ ತೌಡ ಕುಟ್ಟಿ ಅದನ್ನ ಅದ್ರಾಗ ಒಂದ್ ಪಣತಿ ಇಟ್ಟ ದೀಪ ಹಚ್ಚಿ ಆ ಗೊಳಲ ಮ್ಯಾಗ ಆ ಪಣತಿ ಇಟ್ಟ ಒಂದು ದೊಡ್ಡ ಹೆಡ್ಗಿ ಮುಚ್ಚಿದ್ರ, ಆ ದೊಡ್ಡ ಹೆಡ್ಗಿ ಮುಚ್ಚಿದ್ರ ಆ ತೌಡದೊಳಗ ಆ ಬೆಕ್ಕಿನ ಹೆಜ್ಜಿ, ನಾಯಿ ಹೆಜ್ಜಿ, ಕೂಸಿನ ಹೆಜ್ಜಿ ಮೂಡ್ತಿತ್ತು, ಆ ಹೆಜ್ಜೆ ಮೂಡ್ತಿತ್ತು ಅಂತ. ಅವ್ರ ಇವ ಇದ್ದ ಜಾತ್ಯಾಗ ಹುಟ್ಟತಾನ ಮುಂದ ಇಂಥ ಜಾತ್ಯಾಗ ಅವ್ನ ಜೀವ ಹೋಗೈತ್ ನೋಡಂತೇಳಿ ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು, ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು. ಈಗೇನು 16 ಮಂದಿ ಹದಗಾರ ಕೂಡಿ ಚರ್ಮ ಹದಗೆಡ್ಸಿ ಇಟ್ಟಂಗ ಆಗಿಬಿಟ್ಟೈತಿ. ಬಾಳ ಹೆಂಗಂದ್ರ ಸಾಲಿ ಕಲ್ತಾರ ಕಂಡಾಪಟ್ಟಿ, ಏನ್ ಗೊತ್ತಿಲ್ಲ. ಅವಾಗ ನಮ್ ಹಿರಿಯರು ಮುದುಕ್ರ ಇಲ್ಲೇ ಗೌಂಟಿ ಅಗ್ಸುದ್ದಿ ಹಿಂಗ್ ಹಿಡಿದು ನೋಡಿದ್ರ ಇವ್ ಇದ ಆಗೈತೆ ಅಂತ ಹೇಳ್ತಿದ್ರು. ಕಾಮಣಿ ಆಗೈತ ಅಂದ್ರ ಹಿಂಗ್ ಉಗುರು ಹಿಡಿದು ನೋಡಿದ್ರ ಕಾಮಣಿ ಆಗೈತೆ ಅಂತ ಹೇಳ್ತಿದ್ರು. ಬರೀ ಕೈ ಹಿಡಿದು ನೋಡಿದ್ರ ಈ ಹುಡುಗಿ ಈ ಸಲ ಈ ಇಟ್ಟ ದಿವಸ ಆಗೈತಿ ಈ ಹೆಣ್ಮಗಳಿಗೆ ನಿಂತಂತ ಹೇಳ್ತಿದ್ರು. ಅಂತ ನಮ್ ಹಿರಿಯರು. ಈಗೆಲ್ಲ ಆ ಶಾಣ್ಯಾರ್ ಬಂದ ಬಾಳ ಮಂದಿ ಕೂಡ್ಕೊಂಡ ಹೇಳ್ತಾರ, ಏನು ಇಲ್ಲ. ತಾಯಿ ಮಕ್ಕಳ ಜೋಡ ತಾಳಿ ಸಾಮಾನು ಜೋಡ, ನಾನು ನಮ್ಮವ್ವ ಸರಿ ಜೋಡ, ನಾನು ನಮ್ಮವ್ವ ಸರಿಜೋಡಿನ ಬರುವಾಗ ಬಾಗಾದರ ಬಾಯಿ ಬಿಡುತ್ತಾರ. ಅಟ್ಟು ಮಾತು. ನನ್ನವ್ವ ನನ್ನ ತಾಯಿ ಹಣ್ಣ ಹಾಗಲಕಾಯಿ, ಹಣ್ಣ ಬಂದಾವ ಕೊಣಬಾರ, ಹಣ್ಣ ಬಂದಾವ ಕೊಣಬಾರ ಎಣ್ಣಿನ ಹರ್ಲಿ ಬಂದಾವ ಹೊರಬಾರ. ಹೆಣ್ಮಕ್ಳು ಎಂತ ಚಂದ ಅಂತಿತ್ತಾವ. ಓಡಿ ಹೋಗಲು ಬೇಡ, ಗಾಡಿ ಸಿಗಲು ಬೇಡ, ಗಾಡಿಯ ತೆಳಗ ತಿಳಿ ನೀರ, ಗಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ. ಹಸುನುಳ ಈ ಬತ್ತಿ ಮಸಿ ಮಾಡಿ ಕೆಡಿಸ್ಯಾಳ, ಹಸಿಗೇಡಿ ಕೂಡ ಗೆಳತನ ಮಾಡಿದ್ರ ಬಿಸಿಲಾಗ ದಾರಿ ನಡೆದಂಗ. ಅಟ್ಟು ಅಂತಿಂತ ಮಾತು ಹೇಳ್ತಿದ್ರು. ಅಂತ ಹಣ್ಣ ಅಂತಿಂತ ಮಾತುಗಳನ್ನ ಗಂಡ ಹೇಳ್ತಿದ್ರ. ಹಣ್ಣ ಹಾಗಲಕಾಯಿ ಎಣ್ಣ್ಯಾಗ ಕರ್ದೀನಿ ಗಂಡ ಹೇಳ್ತಿದ್ರು. ಒಂದಿಟ್ಟ ಅವ್ನು ಹೊರಗಿನ ಚಾಳಿ ಗೊತ್ತಾದ್ರ ಅವಾಗ ಬಾಳೆ ಬಿರುಸಿಲ ಜಗಳ ಮಾಡ್ತಿದ್ದಿಲ್ಲ, ಈಗಿನ ಗೊತ್ತ ರಂಬಾಟ್ ಮಾಡ್ತಿದ್ದಿಲ್ಲ. ಅವ್ರ ಹೆಂಗ ಹೇಳ್ತಾರ, ಹಣ್ಣ ಹಾಗಲಕಾಯಿ ಎಣ್ಣ್ಯಾಗ ಕರ್ದೀನಿ, ತಂದಾರ ತಿಂದಾರ ನೋಡ ಹದಗಾರ ನನ್ನ ಮ್ಯಾಲೆ, ತಂದಾರ ನೋಡ ಸೌತಿನ ಅಂತ ಹೇಳ್ತಾರೆ. ಇಷ್ಟದು ಮಾತ್ನ್ಯಾಗ ನಾಯಿ ಬಾಲಾಡುವಂಕ ನಾಗರ ಹಿಡಿಯಾಡುವಂಕ ನ್ಯಾಯ ಹರಿಯವನ ಮಣಿಡುವಂಕ, ನ್ಯಾಯ ಹರಿಯವನ ಮಣಿಡಂಕ ಅವ್ರ ಮನಿಯಾಗ ಸ್ವಸ್ಥೇರ ಡೊಂಕ ಕಡಿತನಕ. ಎಟ್ಟ ಅವತ್ತ ಬಿಸ್ಕೋ ಎಂತ ಚಂದ ಮಾತು ಹೇಳ್ತಿದ್ರು, ಎಂತ ಇದು ಹೇಳ್ತಿದ್ರು. ಮತ್ ಗಂಡನ ಹೆಸರು ಹೇಳ್ತಿದ್ರು. ಗಂಡ ಹೆಸರು ಏನು? ಕಾಲಾಗ್ ಪಲ್ಯ, ಕಾಲಾಗ್ ಪಿಲ್ಲೆ, ಉಡಿಯಾಗ ಪಲ್ಲೆ, ಅವ ಅಲ್ಲೇ ನಾ ಇಲ್ಲೇ. ಬೆರ್ಕಿ ಗಾಂಡಿ ಜಗಳ ಗಂಟು ಗಂಟಿದ್ರ ಅವ ಅಲ್ಲೇ ನಾ ಇಲ್ಲೇ. ಹೊಳಿ ಹಚ್ಚಿಕ್ ಅವ್ರು, ಹೊಳಿ ಹಚ್ಚಿಕ್ ನಾವು, ಹೊಳಿ ಹಚ್ಚಿಕ್ ಅವ್ರು, ಹೊಳಿ ಹಚ್ಚಿಕ್ ನಾವು. ತೆಳಗಿಳಿಲಿಲ್ಲ, ಮಾರಿ ತೊಳಿಲಿಲ್ಲ, ಗಂಡ ಗಂಡನ್ ತೆಲಿ ನನಗ್ ತಿಳಿಲಿಲ್ಲ.
ಇಂಥವೆಲ್ಲ ನಮ್ಮ ತಾಯಿಗಳ ನಕ್ಕೋತ ಆಡ್ಕೋತ ಹಾಡ್ಕೋತನ ನಮ್ ಬದುಕೈತಿ. ನಮ್ ಜಾನಪದ ಬದುಕ ಹಾಡಿನ್ಯಾಗ ನಮ್ ಬದುಕೈತಿ ನೋಡಿ. ಎಂತದ ಹೇಳ್ಕೋತ ಹೋಗಿದ್ರ, ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದೆ, ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದೆ, ಕರ್ದ ಕೇಳ್ಯಾರ ಬಲು ಮಂದಿ, ಕರ್ದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ನನ್ನ ತಮ್ಮ ಉಡಿಸ್ಯಾನ. ಹೆಣ್ಮಕ್ಳು ಏನ್ ಮಾಡ್ತಾರ ಅಂದ್ರ ತಾವ್ರ ಬಿಡಿ ಈಗ ನಳ ಪಳ ಬಂದಾವ್, ಅವಾಗ ಇದ್ದಿದ್ದಿಲ್ಲ. ಬಾವಿಗೆ ಹಳ್ಳಕ್ಕ ವರ್ತಿಗೆ ನೀರ್ ಹೊಕ್ಕಿದ್ರ ತವ್ರ ಮನಿಗೆ ಹೋಗಿ ಬಂದ್ರ ತವ್ರ ಮನಿಗೆ ಸೀರೆ ಉಟ್ಕೊಂಡ್ ಬಂದ್ರ ಅಂದ್ರ ಅದು ನೀರ್ ಕೊಡ ಬಗಲಾಗ ಇಟ್ಕೊಂಡ್ ಇದ್ದ ನೀರ್ ಬಚ್ಚಕ್ ಚೆಲ್ಲಿ ಕೊಡ ತಗೊಂಡ್ ನೀರ್ಗೆ ಹೋಗುದು. ಯಾಕಂದ್ರ ಸೀರೆ ಯಾವಾಗ ಸೀರೆ ಯಾರು ಕೊಡ್ಸ್ಯಾರ ಸೀರೆ ಏನ್ ಚಂದ ಐತೆ ಅನ್ಬೇಕಲ್ಲ, ಅದು ನಮ್ಮ ತಪ್ಪ ಉಡ್ಸ್ಯಾನ, ನಮ್ಮ ಅಣ್ಣ ಉಡ್ಸ್ಯಾನ, ನಮ್ಮ ತವ್ರಾರ್ ಉಡ್ಸ್ಯಾನ ಹಂಗ ಹೇಳ್ಕೋತ ಹೋಗ ಅಕೃತಿ ಪಟ್ಕೋತ ಹೋಗಿದ್ರು. ಅವ್ರ ಸೀರೆ ನೋಡಿ ಇವ್ರ ಅಕೃತಿ ಕೊಡುದು, ಇವ್ರ ಬದುಕ ಯವ್ವ ಅವ್ರ ಅಕ್ಕ ತಂಗಿ ಎಟ್ ಅವ್ರ ತವ್ರ ಮನೆ ಅವ್ರ ಅಕ್ಕಿ ಮ್ಯಾಗ ಎಟ್ ಜೀವ ಅದಾರ ಯವ್ವ, ನಮ್ಮೂ ಅದ ಯವ್ವ, ಕೊಟ್ಟಾರ ಕೊಟ್ಟಾರು ಹೊಳ್ಳಿಲ್ಲ ನಮ್ ಕಡೆ ನೋಡುವಲ್ರು ಅಂತೇಳಿ ಒಂದ್ ಹತ್ತಿರ್ತಾರ. ಹಂಗ ಅನ್ಕೋತ ಒಂದು ನೀವು ಹೆಣ್ಮಕ್ಳು ನೀವೆಲ್ಲ ನಮ್ಮ ಬದುಕಿನ ಬಂಗಾರ. ಈಗ ನೋಡ್ರಿ, ಗಿಡದೊಳಗಿನ ಮರ ಇರ್ತದ, ಗಿಡದೊಳಗೆ ಮರ ಹೂವ ಕಾಯಿ ಹಣ್ಣ ಎಷ್ಟು ಚಂದ ಕಾಣ್ತಿರ್ತಾವ, ಎಷ್ಟು ಚಂದ ಕಾಣ್ತಿರ್ತಾವ ಅಂದ್ರ ಅವ್ ಎದರಿಂದ ಗಿಡದಾಗಿನ ಹೂವ ಕಾಯಿ ಹಣ್ಣ ಎದರಿಂದ ಚಂದ ಕಾಣ್ತಿರ್ತಂದ್ರ ಯಾರಿಗೂ ಕಾಣಲಾರ್ದ ಮಣ್ಣೊಳಗೆ ಬೇರ್ ಮುಚ್ಚಿರ್ತೈತಿ. ಆ ಬೇರಿನ ಶಕ್ತಿಲಿಂದ ಆ ಗಿಡದಾಗ ಹೂವ ಕಾಯಿ ಹಸುರ ಚಂದ ಇರ್ತೈತಿ. ಹಂಗ ಈ ನಮ್ಮ ಊರಾಗ ಮನಿಗಳು ಚಂದ ಇರ್ಬೇಕಂದ್ರ ತಾಯಿಗಳು ಚಂದ ಇದ್ರನ ನಿಮ್ಮಿಂದ ನಮ್ಮ ಮನಿಗಳು ನಾವು ಚಂದ ಇರ್ತೇವೆ. ನೀವೇನ್ರ ನಿಮ್ ತಲಿ ಕೆಡ್ತಿ ಅಂದ್ರ ನಮ್ ಒಲಿ, ನೀವು ಒಲಿ ಒಲಿ ಕೆಡ್ತಿ ಅಂದ್ರೆ ತಲಿ ಸುದ್ದಿರುದಿಲ್ಲ. ಹೆಣ್ಮಕ್ಳು ಒಲಿಯಾಗ ಸುದ್ದಿ ಇದ್ರದ ಎಲ್ಲಾರು ತಲಿ ಸುದ್ದಿರ್ತಾವ. ಮತ್ತೇನ್ರ ನೀವು ಗಂಗಾಳ ಪಂಗಾಳ ಸಪ್ಳ ಅದು ಕೆಟ್ಟವ. ಈಗ ನಮ್ ಗಂಡ್ಮಕ್ಳು ಹೆಂಗೈತಿ ನಮ್ ಮ್ಯಾಳ ಅಂದ್ರ ಸೌತಿಕ ಹೊಲ್ದಾಗ ಬ್ಯಾಚಿತ್ತಂಗ, ಸೌತಿಕ ಹೊಲ್ದಾಗ ಬ್ಯಾಚಿತ್ತಂಗ ನಾವೆಲ್ಲ ಸುಮ್ಮನೆ ಹೊಲ್ದಾಗ ಯಾರ ಅದಾರ ಅಂತೇಳಿ ನಮ್ಮ ಮನ್ಯಾಗ ಗಂಡ್ಮಕ್ಳು ಎಲ್ಲ ನೆಡೋದು ಹೆಣ್ಮಕ್ಳಿಂದ. ಮಣಿ ಆತು ಹೋತು ಬತ್ತು ಐತಿ ಇಲ್ಲ ಎಲ್ಲ ಅವ್ರ ತಾಕತ್ ದೇವ್ರು ಕೊಟ್ಟಿರ್ತಾರ. ಆದ್ರಿಂದ ಅವರೆಲ್ಲ ನಮ್ಮ ಕಾವ್ತಿರ್ತಾರ. ನಾವ್ ಗಂಡ್ಮಕ್ಳೇನು ಹಾಲ ಹೈನ ಉಣ್ಣವ್ರು ಯಾರು ಇಲ್ಲದಂಗ ಆಗ್ಯಾರು, ಅಗ್ಜನ ಗುಂಡ ಉಸ್ಕಿನ ಚೀಲ ಹಂಗೆ ಉಳಿದಾವು. ಶಮಣ ಬಿಟ್ಟ ಪಟಗ ಸುತ್ತದ ಮರ್ತು ಬಿಟ್ಟಾರು, ಮೂರ್ ಮಳದ ಲುಂಗಿ ಟಾಯರ್ ಸುತ್ತದ ಕಲ್ತಾರು. ಹಾಲ ಹೈನ ಉಣ್ಣವ್ರು ಯಾರು ಇಲ್ಲದಂಗ ಆಗ್ಯಾರು, ಅಗ್ಜನ ಗುಂಡ.